2023-24ನೇ ಸಾಲಿನ SLC ಪರೀಕ್ಷೆಯ ಫಲಿತಾಂಶವನ್ನು ಉತ್ತಮೀಕರಿಸುವ ಸಂಬಂಧ ನಂಜನಗೂಡಿನಲ್ಲಿ ದಿನಾಂಕ 13/2/2024ರಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಹಯೋಗದೊಂದಿಗೆ ಕಾರ್ಮಲ್ ಶಾಲೆಯಲ್ಲಿ ಬಿ, ಬಿ ಪ್ಲಸ್ ಪಡೆದಂಥ ಮಕ್ಕಳುಗಳಿಗೆ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಇದು ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ನಡೆಯುವಂಥ ಕಾರ್ಯಕ್ರಮ ಆಗಿದೆ. ಅಂದರೆ ಈ ಮಕ್ಕಳನ್ನು ಬಿ ಪ್ಲಸ್ ಇಂದ ಎಗೆ ತೆಗೆದುಕೊಂಡು ಹೋಗುವಂಥ ಕಾರ್ಯಕ್ರಮ ಇದಾಗಿದೆ. ಬರೀ ಥೀಮ್ಸ್ ಆಧಾರಿತವಾಗಿ ಇಟ್ಟುಕೊಂಡು ಯಾವ ಥೀಮ್ಸ್ನಲ್ಲಿ ಹೇಗೆ ಪ್ರಶ್ನೆಗಳು ಬರ್ಬೋದು ಅಥವಾ ಅದಕ್ಕೆ ಅನ್ವಯ ಆಗುವಂಥ ಪ್ರಶ್ನೆಗಳು ಏನು ಎಂಬುದಕ್ಕೆ ಡಿಸ್ಕಷನ್ ಮಾಡೋದಕ್ಕೆ ಗಣಿತ ವಿಷಯದಲ್ಲಿ 1.5 ಗಂಟೆ, ವಿಜ್ಞಾನ ವಿಷಯದಲ್ಲಿ 1.5 ಗಂಟೆ ಮತ್ತು ಸಮಾಜ ವಿಜ್ಞಾನ ವಿಷಯದಲ್ಲಿ 1.5 ಗಂಟೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಸಂಪೂರ್ಣ ಸಹಕಾರವನ್ನು ನಮ್ಮ ನಂಜನಗೂಡು ಶಾಖೆ ದಲಿತ ಸಂಘರ್ಷ ಸಮಿತಿ ನೀಡಿದೆ. ಈ ಕಾರ್ಯಕ್ರಮ ಕೇವಲ ನಂಜನಗೂಡು ಪಟ್ಟಣಕ್ಕೆ ಸೀಮಿತವಾಗಿಲ್ಲ. 15ನೇ ತಾರೀಕು ದೊಡ್ಡಕಲ್ಲುಂದೆ ಹೋಬಳಿ ಮಟ್ಟದಲ್ಲಿ ಇರ್ತಕ್ಕಂತಹ ಪ್ರೌಢಶಾಲೆಗಳಿಗೆ ಈ ಕಾರ್ಯಕ್ರಮವನ್ನು ವಿಸ್ತರಿಸಲಾಗಿದೆ. ಅದೇ ರೀತಿ 20ನೇ ತಾರೀಕು ಛತ್ರ ಹೋಬಳಿಯಲ್ಲಿ ಬರ್ತಕ್ಕಂತಹ ಪ್ರೌಢಶಾಲೆಗಳಿಗೆ ಕಾರ್ಯಕ್ರಮವನ್ನು ವಿಸ್ತರಿಸಲಾಗಿದೆ. ಕೊನೆಯದಾಗಿ 23ನೇ ತಾರೀಕು ಹುಲ್ಲಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂತಹ ಶಾಲೆಗಳ, ಪ್ರೌಢಶಾಲೆಗಳ ಮಕ್ಕಳಿಗೆ ಈ ಕಾರ್ಯಕ್ರಮವನ್ನು ವಿಸ್ತರಿಸಿ, ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮದ ಉದ್ದೇಶ ನಂಜನಗೂಡಿನಲ್ಲಿ 2023-24ನೇ ಸಾಲಿನಲ್ಲಿ ಫಲಿತಾಂಶ, ಗುಣಮಟ್ಟದ ಫಲಿತಾಂಶವನ್ನು ಪಡೆಯುವಲ್ಲಿ ಕ್ಷೇತ್ರದ ಕಚೇರಿ ಪ್ರಮುಖ ಪಾತ್ರವನ್ನು ತೆಗೆದುಕೊಂಡಿದೆ ಅಂತ ಹೇಳ್ಬೋದು. Thank you.